ಹೇಳುವಂಗೆ ಷಡ್ಯಂತ್ರ ಏನಾದರೂ ಆಗಿದೆಯಾ, ಅದ್ರ ಬಗ್ಗೆನೂ ತನಿಖೆ ಮಾಡಿ. ಇನ್ನ ಮೇಲೆ ಆ ಬುರುಡೆಗೆ ಕಾರಣ ಯಾರು ಬೇಕಲ್ಲ, ಕಾರಣ ಅಂತ ಇರ್ತದಲ್ಲ ಒಂದು, ಅದು ಕೊಲೆ ಆಗಿರ್ಬೋದು ಅಥವಾ ಈ ಅಪಹರಣ ಆಗಿರ್ಬೋದು, ಅತ್ಯಾಚಾರ ಆಗಿ ಕೊಲೆ ಆಗಿರ್ಬೋದು ಅಥವಾ ಸುಸೈಡೇ ಆಗಿರ್ಬೋದು. ಆ ಕಾರಣವನ್ನು ಪತ್ತೆ ಹಚ್ಚಬೇಕಲ್ಲ. ಅನೇಕ ಅಸಹಜ ಸಾವುಗಳಾಗಿದೆ ಸರ್ ಅಲ್ಲಿ. 10 ವರ್ಷದ ಮಗು, ಈ ಹೆಣ ಹೂತು ಹಾಕುವಂತ ಗ್ರಾಮ ಪಂಚಾಯತಿ ನೋಟ್ನಲ್ಲೇ ಬರೆದಿದ್ದಾರೆ, 10 ವರ್ಷದ ಹೆಣ್ಣು ಮಗು ಕೊಲೆ, 20302, 201 IPC. ಏನು ತನಿಖೆನೇ ಆಗಿಲ್ಲ. Sowjanya ಪ್ರಕರಣ, ವೇದವಲಿ ಪ್ರಕರಣ, ಪದ್ಮಲತಾ ಪ್ರಕರಣ, ಇನ್ನೂ 4 ಕೊಲೆಗಳು, ಇನ್ನು ಅದನ್ನು ಬಿಟ್ಟು 4 ಕೊಲೆಗಳು, ಅವುಗಳೆಲ್ಲವನ್ನು ಕೂಡ ಪತ್ತೆ ಹಚ್ಚೋದಕ್ಕೆ ಮಿಸ್ಸಿಂಗ್ ಕಂಪ್ಲೇಂಟ್ ಈಗ ಬಂದಿದ್ದಾರೆ ನೋಡಿ. ಬಸವಣ್ಣಪ್ಪ ನಮ್ಮ ಇವರಿಂದ ಬಂದಿದ್ದಾರೆ ಇಲ್ಲ, ಅವ್ರ ಜೊತೆಗೂ ನೀವು ಮಾತಾಡ್ಸಿ ಬನ್ನಿ. ಇವರ ತಾತ ಬಸವಣ್ಣಪ್ಪ ಅಂತೇಳಿ ಘಟಪ್ರಭಾದಲ್ಲಿ ಹಾಸ್ಪಿಟಲ್ ಇದ್ರ ಮಿಸ್ಸಿಂಗ್ ಆದವರು, ಹಾಸ್ಪಿಟಲ್ ಇದ್ರ ಮಿಸ್ಸಿಂಗ್ ಆಗ್ತಾರೆ. ಅವ್ರ ಮಕ್ಕಳು ಹೋಗಿ ಕೇಳ್ತಾರೆ, ನಮ್ಮ ತಂದೆ ಎಲ್ಲಿ ಅಂತ ಕೇಳ್ತಾರೆ. ಸೊಸೈಟಿಗೆ ಕೊಟ್ಟಿದ್ದಾರೆ, ದೂರು ಕೊಟ್ಟಿದ್ದಾರೆ. ಇಂತಹ ಅನೇಕ ಪ್ರಕರಣಗಳು ಇದೆ. ಹಾಸ್ಪಿಟಲ್ ನಿಂತ್ರ ಮಿಸ್ಸಿಂಗ್ ಆಗಿದ್ದಾರೆ ಅಂತ ಹೇಳಿದ್ರೆ ನಮಗನ್ಸುತ್ತೆ ಆ ಹಾಸ್ಪಿಟಲ್ ನಿಂತ್ರ ಇವರು ಮಾಹಿತಿ ತಗೋತಾ ಇದ್ದಾರೆ, ಯಾವ ಬ್ಲಡ್ ಗ್ರೂಪ್, ಯಾವ ಕಿಡ್ನಿ ಇದೆ ಅವ್ರ ಹತ್ರ, ಯಾವ ಲಿವರ್ ಇದೆ, ಯಾವ ಇದೆ, ಅದನ್ನ ಪತ್ತೆ ಹಚ್ಚಿ ಮೋಸ್ಟ್ಲಿ ಅಂಗಾಂಗಗಳ ಕಳ್ಳ ಸಾಗಾಣಿಕೆ ಆಗ್ತಾ ಇರುವಂತ ರ್ಯಾಕೆಟ್ ಕೂಡ ಇರುವಂತ ಒಂದು ಅನುಮಾನ ಇದೆ. ಮಹಾಬಲ ಶೆಟ್ಟಿ ಯಾಕೆ ಬರಬೇಕು? ಪ್ರೈವೇಟ್ ಹಾಸ್ಪಿಟಲ್ ಡಾಕ್ಟರ್, ನಾನು ಬಂದು 60 ಹೆಣ ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ ಅಂತೇಳಿ. ಒಂದು ಹೆಣ ಬಿದ್ದರೆ ಪ್ರೈವೇಟ್ ಡಾಕ್ಟರ್ ಕರೆಸ್ತೀರಾ, ಗೌರ್ಮೆಂಟ್ ಡಾಕ್ಟರ್ ಕರೆಸ್ತೀರಾ? ಇವ್ರು ಹೇಳ್ತಾರೆ 60 ಹೆಣನ ನಾನು ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ ಸ್ಥಳಕ್ಕೆ ಬಂದು. ನಮಗೆ ಸಂಶಯ ಬರ್ತದೆ, ಇವ್ರು ಹೋಗಿ ಪೋಸ್ಟ್ ಮಾರ್ಟಮ್ ಮಾಡೋ ಲೆಕ್ಕದಲ್ಲಿ ಕಿಡ್ನಿ, ಕಣ್ಣು, ಲಿವರ್ ಕದ್ಕೊಂಡು ಹೋಗಿದ್ದಾರೆ ಅಂತ ನಾನು ಹೇಳ್ತೇನಪ್ಪ. ಸೊ ಆ ನಿಟ್ಟಿನಲ್ಲಿ ಕೂಡ ತನಿಖೆ ಆಗ್ತದೆ
ಈಗ ತಿಮರೋಡಿ ಅವ್ರನ್ನ ಗಡಿಪಾರ್ ಮಾಡಿದ್ದಾರೆ. ಸೊ ಈ ಗಡಿಪಾರದಿಂದ ಅವರ ಕತ್ತನ್ನ ಇಸ್ಕುವ, ಅಂದ್ರೆ ಹೋರಾಟದ ಕತ್ತನ್ನ ಇಸ್ಕುವ ಷಡ್ಯಂತ್ರ ಇದೆ ಅಂತ ಅನ್ಸುತ್ತೆ.
ಖಂಡಿತ. ಇಲ್ಲಿ ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅಂದ್ರೆ ಹೋರಾಟದ ಒಂದು ಅಪ್ರತಿಮ ಶಕ್ತಿ. ಈಗ ಜನ ಆಕ್ರೋಶದಿಂದ ಕುದಿತಾ ಇದ್ದಾರೆ. ದೊಡ್ಡ ದೊಡ್ಡ ಟಿವಿ ಚಾನೆಲ್ಗಳಲ್ಲಿ ಹೇಳ್ತಾ ಇರುವಂತಹ ಸುಳ್ಳುಗಳ ಬಗ್ಗೆನೂ ಕೂಡ ಜನರಿಗೆ ಅರಿವಾಗಿದೆ. ಇವರು ಸುಳ್ಳು ಹೇಳ್ತಾ ಇದ್ದಾರೆ. ಮಹೇಶ್ ಶೆಟ್ಟರು ಒಂದು ಕರೆ ಕೊಟ್ಟರೆ ಲಕ್ಷಾಂತರ ಜನ. ಇವತ್ತು ನೋಡಿ, ನಾವು ಬಹಳ ಸಣ್ಣವರು, ಆಮೇಲೆ ಎಷ್ಟು ಜನ ಸೇರಿದ ನೋಡಿ, ಎಲ್ಲ ಪ್ರಗತಿಪರ ಒಕ್ಕೂಟದವರು ಮಾಡಿದ್ರೆ ಇಡೀ ಪೂರ್ತಿ ಕಂಪ್ಲೀಟ್ ಆಗಿ ಜನ ಅಕ್ಕಪಕ್ಕದಲ್ಲಿ ನಿಂತ್ಕೊಂಡಿದ್ರು. ಅಂದ್ರೆ ಜನ ಅಷ್ಟೊಂದು. ಆಮೇಲೆ ಇವತ್ತು ಬ್ಯೂಸಿ ಡೇ, ಇವತ್ತು ರಜಾ ಅಲ್ಲ ಬೆಂಗಳೂರಲ್ಲಿ, ಬ್ಯೂಸಿ ಇದ್ದಾಗಲೂ ಕೂಡ ಇಷ್ಟು ಜನ ಬಂದಿದ್ದಾರೆ ಅಂತ ಹೇಳಿದ್ರೆ ಸೊ ಜನಕ್ಕೆ ಒಂದು ಆಕ್ರೋಶ ಇದೆ. ಒಂದು ವೇಳೆಯಲ್ಲಿ ಜನ ಸೇರಿದ್ರೆ ಅತ್ಯಾಚಾರಿಗಳಿಗೆ ನಡುಕ ಶುರುವಾಗಿದೆ. ಹಿಂಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಕಂಪ್ಲೀಟ್ ಆಗಿ ಹೊರಗಡೆ ಇಟ್ಟು ಬೀಸೋ ದೊಣ್ಣೆಯಿಂದ ತಪ್ಪಿಸುವಂತ ಪ್ರಯತ್ನ, ತಪ್ಪಿಸ್ಕೊಳ್ಳುವಂತ ಪ್ರಯತ್ನ ಅವ್ರು ಮಾಡ್ತಾರೆ.
ಸರ್.
ಈ ಹೋರಾಟ ಇನ್ನು ದೊಡ್ಡದಾಗೇ ಬೆಳೀತದೆ. ಈ ಗಡಿಪಾರಿಗೆ ಯಾರು ಹೆದರಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲಿದ್ದಾರೆ.